ಅಂತಾರಾಷ್ಟ್ರೀಯ ಹುಲಿ ದಿನ. ಹುಲಿ ದಿನದ ಮಹತ್ವ ಜುಲೈ ಇಪ್ಪತ್ತೊಂಬತ್ತರಂದು ಆಚರಿಸಲಾಗುತ್ತದೆ. ಅಂತಾರಾಷ್ಟ್ರೀಯ ಹುಲಿ ದಿನವು ಕ್ಷೀಣಿಸುತ್ತಿರುವ ಹುಲಿಗಳ ಸಂಖ್ಯೆ ಮತ್ತು ಸಂರಕ್ಷಣಾ ಪ್ರಯತ್ನಗಳ ಅಗತ್ಯತೆಯ ಬಗ್ಗೆ ಜಾಗೃತಿ ಮೂಡಿಸುವ ಗುರಿಯನ್ನು ಹೊಂದಿದೆ. ಪ್ರಾಣಿಗಳನ್ನು ರಕ್ಷಿಸುವ ಕ್ರಮಗಳನ್ನು ಮತ್ತು ಬೆಂಬಲ ಉಪಕ್ರಮಗಳನ್ನು ತೆಗೆದುಕೊಳ್ಳಲು ಇದು ವಿಶ್ವಾದ್ಯಂತ ಪ್ರೋತ್ಸಾಹಿಸುತ್ತದೆ. ಹುಲಿಯ ಪ್ರಮುಖ ಮಾಹಿತಿ. ವೈಜ್ಞಾನಿಕ ಹೆಸರು ಪ್ಯಾಂಥೆರಾ ಟೈಗ್ರಿಸ್. ಬೆಕ್ಕು ಜಾತಿಗೆ ಸೇರಿದ ಪ್ರಾಣಿ ಹುಲಿ. ಉಪಜಾತಿಗಳು ಎಂಟು ಪ್ರಕಾರಗಳು. ಒಂದು ಬಂಗಾಳ ಹುಲಿ, ಎರಡು ಅಮುರ ಹುಲಿ, ಮೂರು ದಕ್ಷಿಣ ಚೀನಾ ಹುಲಿ, ನಾಲ್ಕು ಸುಮಾತ್ರ ಹುಲಿ, ಐದು ಇಂಡೋ ಚೀನಿ ಹುಲಿ, ಆರು ಕ್ಯಾಸ್ಪಿಯನ್, ಏಳು ಜಾವಾ, ಎಂಟು ಬಾಲಿ ಇಂಡೋನೇಷ್ಯಾ, ಆರು ಏಳು ಎಂಟು ಅಳಿವಿನ ಅಂಚಿನಲ್ಲಿ. ಆವಾಸ ಸ್ಥಳಗಳು ಅರಣ್ಯ, ಸವಾನ ಸಸ್ಯ, ಹುಲ್ಲುಗಾವಲು, ಕರಾವಳಿ ಉನ್ನತ ಪ್ರದೇಶ. ವನ್ಯಜೀವಿ ರಕ್ಷಣಾ ಕಾಯಿದೆ ಒಂದು ಸಾವಿರ ಒಂಬೈನೂರ ಎಪ್ಪತ್ತೆರಡರ ಅಡಿಯಲ್ಲಿ ಪ್ರಾಜೆಕ್ಟ್ ಟೈಗರ್ ಹುಲಿ ರಕ್ಷಿಸಲು ಪ್ರಾರಂಭಿಸಲಾಯಿತು. ವನ್ಯಜೀವಿ ಸಂರಕ್ಷಣಾ ಯೋಜನೆಯನ್ನು ಒಂದು ಸಾವಿರ ಒಂಬೈನೂರ ಎಪ್ಪತ್ಮೂರರಲ್ಲಿ ಪರಿಸರ ಸಚಿವಾಲಯವು ಪ್ರಾರಂಭಿಸಿತು. ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಎರಡು ಸಾವಿರ ಐದರಲ್ಲಿ ಸ್ಥಾಪನೆ. ಭಾರತದ ಐವತ್ತೈದು ಹುಲಿ ಸಂರಕ್ಷಿತ ಪ್ರದೇಶಗಳು. ವಿಡಿಯೋ ಪೋಸ್ಟ್ ಮಾಡಿ ನೋಡಿಕೊಳ್ಳಿ. ಗ್ಲೋಬಲ್ ಟೈಗರ್ ಡೇ ಹುಲಿ ದಿನವನ್ನು ಎರಡು ಸಾವಿರ ಹತ್ತರಲ್ಲಿ ರಷ್ಯಾದಲ್ಲಿ ಸೇಂಟ್ ಪೀಟರ್ಸ್ಬರ್ಗ್ ಹುಲಿ ಶೃಂಗಸಭೆಯಲ್ಲಿ ಸ್ಥಾಪಿಸಲಾಯಿತು. ಈ ಶೃಂಗಸಭೆಯು ಹದಿಮೂರು ದೇಶಗಳ ಸರ್ಕಾರಗಳು, ಸಂರಕ್ಷಣಾ ಸಂಸ್ಥೆಗಳು ಮತ್ತು ತಜ್ಞರನ್ನು ಒಟ್ಟುಗೂಡಿಸಿ ಹುಲಿ ಸಂಖ್ಯೆಯಲ್ಲಿ ಕುಸಿತವನ್ನು ತಡೆಯುವ ಕ್ರಮಗಳ ಕುರಿತು ಚರ್ಚಿಸಿದರು. ಗೋಲ್ ಟು ಟೈಗರ್ ಸರ್ವೈವಲ್ ರಾಷ್ಟ್ರಗಳು ಅತಿ ಹೆಚ್ಚು ಹುಲಿ ಇರುವ ಹದಿಮೂರು ರಾಷ್ಟ್ರಗಳು ಸೇರಿ ಹುಲಿಗಳ ಸಂಖ್ಯೆ ಎರಡು ಸಾವಿರ ಇಪ್ಪತ್ತೆರಡು ವರ್ಷಕ್ಕೆ ಡಬಲ್ ಮಾಡುವ ಗುರಿ ಹಾಕಿಕೊಂಡವು. ಭಾರತ ಎರಡು ಸಾವಿರ ಹದಿನೆಂಟರಲ್ಲಿ ಈ ಸಾಧನೆ ಮಾಡಿತ್ತು. ಜಗತ್ತಿನ ಹುಲಿಗಳ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಭಾರತದಲ್ಲಿವೆ. ಗ್ಲೋಬಲ್ ಟೈಗರ್ ಫೋರಂ ಕೆಟ್ಫ್ ಅನ್ನು ಒಂದು ಸಾವಿರ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಾಡು ಹುಲಿಗಳ ಸಂರಕ್ಷಣೆಗಾಗಿ ಕೆಲಸ ಮಾಡಲು ಅಂತರ್ಸರ್ಕಾರಿ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿ ಸ್ಥಾಪಿಸಲಾಯಿತು. ಗಿಫ್ನ ಪ್ರಧಾನ ಕಚೇರಿಯು ನವದೆಹಲಿಯಲ್ಲಿದೆ ಮತ್ತು ಅದರ ಸಾಮಾನ್ಯ ಸಭೆಯು ಪ್ರತಿ ಮೂರು ವರ್ಷಗಳಿಗೊಮ್ಮೆ ಸಭೆ ಸೇರುತ್ತದೆ. ಗಿಫ್ನ ಗುರಿಗಳು ಸೇರಿವೆ: ಹುಲಿ ಸಂರಕ್ಷಣೆಯ ಮಹತ್ವ, ಉಳಿವು, ಬೇಟೆ, ಆವಾಸಸ್ಥಾನಗಳನ್ನು ಖಚಿತಪಡಿಸಿಕೊಳ್ಳಲು ವಿಧಾನವನ್ನು ಒದಗಿಸುವುದು, ಹುಲಿಗಳ ಆವಾಸಸ್ಥಾನಗಳನ್ನು ಉಳಿಸಲು ಜಾಗತಿಕ ಅಭಿಯಾನ ಮಾಡುವುದು. ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಎರಡು ಸಾವಿರ ಇಪ್ಪತ್ಮೂರು. ಪ್ರಾಜೆಕ್ಟ್ ಟೈಗರ್ ಐವತ್ತನೇ ವಾರ್ಷಿಕ ಉತ್ಸವ ಅಂಗವಾಗಿ ಇದನ್ನು ಸ್ಥಾಪಿಸಲಾಯಿತು. ಇದರ ಅಡಿಯಲ್ಲಿ ಏಳು ಪ್ರಭೇದಗಳನ್ನು ಸಂರಕ್ಷಣೆ ಮಾಡಲಾಗುವುದು. ಬೆಕ್ಕು ಜಾತಿಗಳಾದ ಹುಲಿ, ಸಿಂಹ, ಚಿರತೆ, ಹಿಮ ಚಿರತೆ, ಜೆಡ್ ಜಾಗ್ವಾರ್ ಮತ್ತು ಪೂಮಾ. ಬ್ರೆಜಿಲ್, ನೇಪಾಳ, ಬಾಂಗ್ಲಾದೇಶ ಮತ್ತು ಮಲೇಷ್ಯಾ ಸೇರಿದಂತೆ ಹದಿನಾರು ದೇಶಗಳು ಭಾರತ ಪರಿಸರ ಸಚಿವಾಲಯ ನೇತೃತ್ವದ ಹೊಸದಾಗಿ ರೂಪುಗೊಂಡ ದೊಡ್ಡ ಬೆಕ್ಕು ಒಕ್ಕೂಟಕ್ಕೆ ಔಪಚಾರಿಕವಾಗಿ ಸೇರಿಕೊಂಡಿವೆ. ಇವು ಅಂತಾರಾಷ್ಟ್ರೀಯ ಪರಿಸರ ಸಂಸ್ಥೆಗಳು ಹುಲಿ ಸಂರಕ್ಷಣೆಗೆ ಸಹಾಯವನ್ನು ಮಾಡುತ್ತವೆ. World Wide Federation, Global Tiger Initiative ಎರಡು ಸಾವಿರ ಎಂಟು. Please subscribe. Thanks. ನೀವು ಯಾವುದೇ ಪ್ರಶ್ನೆಗಳನ್ನು ಹೊಂದಿದ್ದೀರಾ? Instagram competitive Karnataka, WhatsApp double ಒಂಬತ್ತು ಎಂಟು ಡಬಲ್ ಶೂನ್ಯ ಡಬಲ್ ಒಂಬತ್ತು ಶೂನ್ಯ ಆರು ಶೂನ್ಯ ಸಂಪರ್ಕ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ.